ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರು ಜೀತೋ ವೃತ್ತಿಪರ ಸಂಸ್ಥೆಯ ಆಶ್ರಯದಲ್ಲಿ ರೋಟರಿ ಶಾಲೆಯ ಸಭಾಂಗಣದಲ್ಲಿ ಜೈನ ಸಮುದಾಯದ ಐದು ವೈದ್ಯರು ಮತ್ತು ಐದು ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಸಮಾಜದ ಹಿತಾಸಕ್ತಿಗಾಗಿ ಅತ್ಯುತ್ತಮ ಸೇವೆ ಸಲ್ಲಿಸಿದ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮೈಸೂರಿನ ಆದಾಯ ತೆರಿಗೆ ಇಲಾಖೆಯ ಜಂಟಿ ಹೆಚ್ಚುವರಿ ಆಯುಕ್ತ ರೇಂಜ್ ಒಂದು ಕಲ್ಪಲತಾ ರಾಜನ್ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮೈಸೂರು ಜೀತೋ ಚಾಪ್ಟರ್ನ ನಿರ್ಗಮಿತ ಅಧ್ಯಕ್ಷ ಕಾಂತಿಲಾಲ್ ಚೌಹಾಣ್, ಅಧ್ಯಕ್ಷ ವಿನೋದ್ ಬಕ್ಲಿವಾಲ್, ಮುಖ್ಯ ಕಾರ್ಯದರ್ಶಿ ಗೌತಮ್ ಸಲೇಚಾ, ಖಜಾಂಚಿ ನೇಮಿಚಂದ್ ಶ್ರೀಮಲ್, ಸಹ ಖಜಾಂಚಿ ಗೌತಮ್ ಬಾಗ್ಮಾರ್, ಕಾರ್ಯದರ್ಶಿಗಳಾದ ಪ್ರೇಮ್ ಪಲ್ರೇಚಾ ಮತ್ತು ರಮೇಶ್ ನವಾಲಕ, ಕೆಕೆಜಿ ವಲಯ ಸಂಯೋಜಕ ಚಂದ್ರಗುಪ್ತ ಕಟಾರಿಯಾ, ಪ್ರಚಾರ ಉಸ್ತುವಾರಿ ಮುಖೇಶ್ ಮೆಹ್ತಾ, ಶ್ರವಣ ಆರೋಗ್ಯ ಯೋಜನೆಯ ಸಂಯೋಜಕ ರಾಜನ್ ಬಾಗ್ಮಾರ್, ಮೈಸೂರು ಜೀತೋ ಚಾಪ್ಟರ್ನ ಯುವ ವಿಭಾಗದ ಅಧ್ಯಕ್ಷ ಸಿದ್ಧಾರ್ಥ್ ಕಟಾರಿಯಾ, ಕಾರ್ಯದರ್ಶಿ ಪುನೀತ್ ಜುಗರಾಜ್ ಬಾಲಾರ್, ಮಹಿಳಾ ವಿಭಾಗದ ಅಧ್ಯಕ್ಷೆ ಮೋನಾ ಭಾಟೇವಾರ ಮತ್ತು ಹೆಚ್ಚಿನ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಮೈಸೂರಿನಲ್ಲಿ ಜೀತೋ ಸಂಸ್ಥೆಯಿಂದ chartered accountants and doctors doctors take care of the physical health, chartered accountants ತಮ್ಮ ಫೈನಾನ್ಷಿಯಲ್ ಹೆಲ್ತ್ ಬಗ್ಗೆ ಜೋಪಾನವಾಗಿ ನೋಡ್ಕೊಳ್ತಾರೆ. ಇವರಿಬ್ಬರನ್ನ ಸಮಾಜದಲ್ಲಿ ಯಾರು ಸುಮಾರು ಹಲವಾರು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ, ಅವ್ರನ್ನ ಕರೆದ್ಬಿಟ್ಟು ಇಲ್ಲಿ ಸನ್ಮಾನ ಸತ್ಕಾರ ಮಾಡಿದ್ದೀರಿ. ಮತ್ತು ಅವರ ಸ್ಪೆಷಾಲಿಟಿದು ಕೆಲವು ವಾಕ್ಯಗಳು ಅವರಿಂದ ಕೇಳಕ್ ಬಂದಿದೆ. ತುಂಬ ಸಂತೋಷ ಈ ಥರ ಕಾರ್ಯಕ್ರಮ ಮಾಡಿದ್ದು. ಈ ಥರ ಮುಂದೆ ಮುಂದೆ ಸಮಯ ಬಂದಂಗೆ ಈ ಥರ ಕಾರ್ಯಕ್ರಮಗಳು ಫರ್ದರ್ ಮಾಡ್ತಾ ಇದ್ರೆ ಯಂಗ್ ಈ ಸಲ ಐದು ಸಿ ಎಗಳು ಕರ್ಕೊಂಡಿದ್ದೀರಿ, ಸುಮಾರು ಸಿ ಎಗಳಿದ್ದಾರೆ. ನೆಕ್ಸ್ಟ್ ಬ್ಯಾಚ್ ಇನ್ನೊಂದು ಐದು ಸಿ ಎ ಕರ್ಸ್ಕೊಳ್ಳಿ. ಕರ್ಸ್ಕೊಂಡು ಅವ್ರನ್ನ ನೀವು ಸನ್ಮಾನ ಮಾಡಿದ್ರೆ ಏನಾಗುತ್ತೆ, ಅವ್ರದ್ದು ಸ್ಫೂರ್ತಿ ಬರುತ್ತೆ ಮನಸ್ಸಲ್ಲಿ. ಇದೇ ಥರ ಸೇವೆ ಸಲ್ಸೋಕ್ಕೆ, ಒಳ್ಳೆ ಕ್ವಾಲಿಟಿ ಸೇವೆ ಸಲ್ಸೋಕ್ಕೆ ಅವ್ರಿಗೆ ಇನ್ನೂ ಹುಮ್ಮಸ್ ಬರುತ್ತೆ. ಈ ವಿಷಯ ಹೇಳ್ಪಡ್ತಿದ್ದೀನಿ. ಅದಾದಮೇಲೆ ನಾವುಗಳು ಇವತ್ತು ಜಿ ಎಸ್ ಟಿ ಬಗ್ಗೆ ಮಾತಾಡ್ದು. G S T U P I payments ತುಂಬ ಗೊಂದಲ ಆಗಿದೆ ಇಷ್ಟರಲ್ಲಿ. ಪಾಸ್ಟ್ ಟೆನ್ ಫಿಫ್ಟೀನ್ ಡೇಸಲ್ಲಿ ಸ್ಟ್ರೈಕು, KARNATAKA ಬಂದೆಲ್ಲ ಕಾಲ್ ಮಾಡಿದ್ರು. ಏನಕ್ಕೆ G S T U P I payments ನಾವು ಇಸ್ಕೊಂಡಿದ್ದೀವಿ, ಜಿ ಎಸ್ ಟಿ ಅವ್ರು ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಸ್ವಾಮಿ, ನಾನು registered dealer U P I payment ತೊಗೊಂಡ್ರೆ ನೋಟಿಸ್ ಬರುತ್ತೆ, ನೀವು ಅನ್ರಿಜಿಸ್ಟರ್ಡ್ ತೊಗೊಂಡ್ರೆ ನೋಟಿಸ್ ಬರಬಾರ್ದು. ಏನಕ್ಕೆ sir? Why not have a apple to apple comparison? ನೀವು ತಗೊಳ್ಳೋದು ವ್ಯಾಪಾರಸ್ಥರು, ಅವರು ವ್ಯಾಪಾರಸ್ಥರು. ನೀವು ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಾರೆ, ಅವರು ಕಡಲೆಕಾಯಿ ಚುರುಮುರಿ ವ್ಯಾಪಾರ ಮಾಡ್ತಾರೆ. So it is applicable to everybody. ಈ ಮ್ಯಾಟ್ರ್ ಇಲ್ಲೇ ನಿಲ್ಲೋದಿಲ್ಲ ಅಂತ ನಂಗನ್ಸುತ್ತೆ. ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಆಶ್ವಾಸನೆ ಕೊಟ್ಟಿದ್ದಾರೆ, ಮೂರು ವರ್ಷದ ಹಳೆ ನೋಟಿಸ್ ಎಲ್ಲ ಖಾರಿಜ್ ಮಾಡಿ ಹೆನ್ಸ್ ಫೋರ್ತ್ ಯಾರು ಅಪ್ಲಿಕೇಬಲ್ ಇದ್ದಾರೆ ನೀವು ಎನ್ರೋಲ್ ಮಾಡ್ಕೊಳ್ಳಿ ಅಂತ. ಬಟ್ ಇದು ಸ್ಟೇಟ್ ಡಿಪಾರ್ಟ್ಮೆಂಟು, ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಬಗ್ಗೆ ಏನು ವ್ಯೂ ಬರುತ್ತೆ ಗೊತ್ತಿಲ್ಲ. ಸೆಂಟ್ರಲ್ ಜಿ ಎಸ್ ಟಿ ಒಂದು ವ್ಯೂ ತಗೊಳುತ್ತೆ. ಈ U P I payments income tax ಗೊತ್ತಿಲ್ವಾ? ಗೊತ್ತಿರಲಿಲ್ಲ ಇಷ್ಟು ದಿನ. ನೀವೇ ಗಲಾಟೆ ಮಾಡಿ ಎಲ್ಲ ಅವ್ರಿಗೆ ಹೇಳಿದ್ದೀರಿ. ಅವ್ರಿಗೂ ಕಣ್ಣಿಗೆ ದೃಷ್ಟಿ ಓಪನ್ ಆಗಿದೆ, ದೃಷ್ಟಿ ಅವರು ಪ್ರೋಬ್ ಮಾಡ್ತಾರೆ. ಸೊ ಇದರ ಸಾರ ಏನು ಅಂತ ಹೇಳಿದ್ರೆ, ದಯವಿಟ್ಟು ನೀವೆಲ್ಲ ಈ ಫಾಲ್ ಇನ್ ಲೈನ್ ಎಲ್ಲ ನಿಮ್ಮ ನಿಮ್ಮ ಅಕೌಂಟ್ಸ್ನ ಸರಿಪಡಿಸ್ಕೊಳ್ಳಿ. ಸರಿಪಡಿಸ್ಕೊಂಡು ಎನ್ರೋಲ್ ಮಾಡಿಕೊಂಡು ದೇಶದ ಸೇವೆ ಸಲ್ಲಿಸೋಕ್ಕೆ ನೀವು ಒಂದು ಹೆಜ್ಜೆ ಮುಂದೆ ಇಡಿ. ಇಷ್ಟೇ ನಾನು ಹೇಳ ಹೇಳ ಬಯಸಿದ್ದೆ. Thank you.
ನನ್ನ ಹೆಸರು chartered accountant C A B Umed Raj Jain, Jain Ranka Associates, C A firm, Mysuru. Thank you.
के डॉक्टर्स और सीए लोगों का सम्मान करने का है। बंधुओं, सार्वजनिक जीवन में चार्टर्ड अकाउंटेंट सीए और डॉक्टर दोनों की महत्वपूर्ण भूमिका होती है। सीए वित्तीय मामलों में मार्गदर्शन करते हैं, जबकि डॉक्टर स्वास्थ्य सेवा में महत्वपूर्ण भूमिका निभाते हैं।
A very catchy and powerful slogan जो हमें हम सबको अपने जीवन में we have to give importance to both these things. There is no fun in being healthy and having no wealth, and there is no fun where you can, where you have lot of wealth and you don't have health. So very important to have a balance between.
तो this is very bad thing, this is very difficult thing कि कैंसर का इंसिडेंस ज़्यादा हो रहा है, मगर इसमें होप क्या है कि we have lots of treatment options available, उससे ट्रीटमेंट और कैंसर का ट्रीटमेंट बहुत अच्छा हो रहा है। For example, if you take breast cancer, जो बीस साल पहले था, स्टेज फोर डिजीज में ब्रेस्ट कैंसर का पेशेंट हमारे हॉस्पिटल में आएंगे तो सर्वाइवल वाज ऑलमोस्ट एक साल डेढ़ साल, but now it is changed. In twenty years, so much improvement has happened in the treatment that the patient with stage four breast cancer can survive for six years, seven years. So that's a remarkable achievement which we have done in oncology.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.